ನಮಸ್ತೆ ಎಲ್ಲರಿಗೂ. Akshaya thruthiya ಬಂದೇ ಬಿಡ್ತು ನೋಡಿ, ಒಂದು ವರ್ಷ ಕಳೆದೇ ಹೋಯಿತು. ಲಾಸ್ಟ್ ಇಯರ್ ಎಲ್ಲರೂ ಏನೇನೋ ಪರ್ಚೇಸ್ ಮಾಡಿರ್ತೀರ, ಏನೇನೋ ತೊಗೊಂಡಿರ್ತೀರ. ಈ ವರ್ಷ ಏನೇನು ತೊಗೋಬೋದು ಅನ್ನೋದನ್ನು ನಾನು ಹೇಳಕ್ಕೆ ಹೊರಟಿದ್ದೀನಿ. Akshaya thruthiya ಇದೆ, april 30ನೇ ತಾರೀಕು ಬಂದಿದೆ. ಎಲ್ಲರೂ ಬಂಗಾರ ತೊಗೋಬೇಕು, Akshaya thruthiya ದಿನ ಬಂಗಾರ ತೊಗೋಬೇಕು, ಬೆಳ್ಳಿ ತೊಗೋಬೇಕು ಅಂತ ಎಲ್ಲ ಹೇಳ್ತಾರೆ. ಅದೆಲ್ಲ ಸಾಧ್ಯನಾ? ಈ ಬಂಗಾರದ ರೇಟಲ್ಲಿ ಎಲ್ಲರೂ ಎಲ್ಲದನ್ನು ಈ ಥರ ಬಂಗಾರಗಳನ್ನು ಪರ್ಚೇಸ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಇದ್ದವ್ರು ತೊಗೊತಾರೆ, ಇಲ್ಲ ಅಂತ ಹೇಳಲ್ಲ ನಾನು. ಇಲ್ಲದೇ ಇರೋರು ಏನು ತೊಗೋಬೋದು ಅನ್ನೋದನ್ನು ಇವತ್ತಿನ ವೀಡಿಯೋದಲ್ಲಿ ಹೇಳ್ತೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫಾಲೋ ಮಾಡಿ. ಈ Akshaya thruthiya ದಿನದಂದು ಯಾರೆಲ್ಲ ಮನೆಯಲ್ಲಿ, ಕೆಲವ್ರ ಮನೆಯಲ್ಲಿ ತುಳಸಿ ಗಿಡ ಇರೋದಿಲ್ಲ, ಹಾಗೆ ತುಳಸಿ ಗಿಡವನ್ನು ತನ್ನಿ. ಮೊದಲದಾಗಿ ತುಳಸಿ ಗಿಡ ಏನು ಒಂದು 25 ರೂಪಾಯಿ ಕೊಟ್ಟರು ಒಂದು ಮಣ್ಣಿರುವಂತಹ ಪಾಕೆಟ್ ಆಗಿರುವಂತಹ ತುಳಸಿ ಗಿಡವನ್ನು ಕೊಡ್ತಾರೆ. ಯಾರ ಮನೇಲಿ ತುಳಸಿ ಗಿಡ ಇಲ್ವೋ ಅವರು Akshaya thruthiya ದಿನ ತನ್ನಿ. ಅದೇ ನಂತರ ಬೆಳ್ಳಿ ಕಾಯಿನ್ ಅಥವಾ ಬೆಳ್ಳಿಯ ವಸ್ತುಗಳು ಯಾವ್ದಾರೆ ನಮ್ಮ ಕೈಗೆ ಎಷ್ಟು ಎಟುಕುತ್ತೋ ಅಷ್ಟು ತನ್ನಿ. ನಾವು ಅವ್ರು ತೊಗೊಂಡ್ರು ಇವ್ರು ತೊಗೊಂಡ್ರು ಅಂತ ತಗೊಳ್ಳೋ ಬದಲು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅದಷ್ಟೇ ತಗೊಳ್ಳಿ. ಒಂದು ಚಿಕ್ಕ ಕಾಯಿನ್ ತೊಗೊಂಡ್ರೂ ಪರವಾಗಿಲ್ಲ, ಅದನ್ನು ತಗೊಳ್ಳಿ. ಅದಾದ ನಂತರ ನಾವು ವರ್ಷ ಪೂರ್ತಿ ದುಡಿದಿರುವಂತಹ ಇವಾಗ ಮಂತ್ಲಿ ಸ್ಯಾಲ್ರಿ ಬರುತ್ತೆ. ಇವಾಗ ಆ ಸ್ಯಾಲ್ರಿನ ತಂದು ಅವತ್ತಿನ ದಿನ ಮನೆಯಲ್ಲಿ ಲಕ್ಷ್ಮೀ ಫೋಟೋದ ಮುಂದೆ ಇಟ್ಟು, ಲಕ್ಷ್ಮಿ ಅಥವಾ ಲಕ್ಷ್ಮೀ ನರಸಿಂಹ ಒಟ್ಟು ಗಂಡ ಹೆಂಡತಿ ಇರುವಂಥ ಫೋಟೋದ ಮುಂದೆ ಇಟ್ಟು ಪೂಜೆಯನ್ನು ಮಾಡಿ. ಆ ಪೂಜೆ ಮಾಡೋದ್ರಿಂದ ಕೂಡ ನಾವು Akshaya thruthiyaವನ್ನು ಆಚರಿಸ್ಬೋದು. ಅದಾದ ನಂತರ ಪೂಜಾ ಸಾಮಾನುಗಳು. ಪೂಜಾ ಸಾಮಾನು ಅಂದರೆ ಮೇಯ್ನ್ ಅರ್ಶಿನ ಕುಂಕುಮ ಅದಿರ್ಬೋದು, ಕರ್ಪೂರ ಇರ್ಬೋದು, ಊದ್ಬತ್ತಿ ಇರ್ಬೋದು, ಬತ್ತಿಗಳಿರ್ಬೋದು, ಎಣ್ಣೆ ಇರ್ಬೋದು, ಅದನ್ನು ತಗೊಬಂದು ಇಡಿ. ಅದಾದ ನಂತರ ಕಲ್ಲುಪ್ಪು ಮೇಯ್ನ್. ಈ ಒಂದು ಪಾಕೆಟನ್ನು ಎಲ್ಲರೂ ತೊಗೊಬರ್ಬೋದು. ನಿಮಗೆ ಯಾವುದಿದೆಲ್ಲ ತರೋಕ್ಕಾಗತ್ತೆ ಇಲ್ಲ ಗೊತ್ತಿಲ್ಲ. ಉಪ್ಪನ್ನು ತಂದು ಅವತ್ತಿನ ದಿನ Akshaya thruthiya ದಿನ ಪೂಜೆಗಿಡಿ. ಅದನ್ನು ದೇವರ ಮುಂದೆ ಲಕ್ಷ್ಮೀ ಫೋಟೋದ ಅಥವಾ ಕುಬೇರ ಫೋಟೋದ ಮುಂದೆ ಇಟ್ಟು ಪೂಜೆಯನ್ನು ಮಾಡಿ. ಅದೊಂದು. ಅದಾದ ನಂತರ ಬಾರ್ಲಿ ಅಕ್ಕಿ ಗೊತ್ತಿರುತ್ತೆ, ಅದು ಚಿಕ್ಕ ಪಾಕೆಟ್ ಕೂಡ ಸಿಗುತ್ತೆ, ಒಂದು 25 ಗ್ರಾಮು ಆ ಥರ ಎಲ್ಲ ಪಾಕೆಟ್ ಸಿಗುತ್ತೆ. ಒಂದು 10 ರೂಪಾಯಿ 20 ರೂಪಾಯಿ ಒಳಗಡೆ ಆಗುತ್ತೆ. ಆ ಥರ ಒಂದು ಚಿಕ್ಕ ಪಾಕೆಟನ್ನು, ಬಾರ್ಲಿ ಪಾಕೆಟನ್ನು ತಂದು ಅದನ್ನು ಪೂಜೆಗೆ ನೈವೇದ್ಯಕ್ಕೆ ಇಡಿ. ನೈವೇದ್ಯ ಅಂದರೆ ಒಂದು ಪೂಜೆಗೆ ದೇವರ ಮುಂದೆ ಒಂದು ಪಾತ್ರೆಯಲ್ಲಿ ಹಾಕಿಡಿ. ಅದನ್ನು ಲಕ್ಷ್ಮಿ ಅಥವಾ ಕುಬೇರರ ಮುಂದೆ ಮಾಡಿ ಇಡಿ. ಇದು ಮತ್ತು ಶ್ರೀಕೃಷ್ಣನ ಫೋಟೋ ಇಟ್ಟುಕೊಂಡು ಅದರ ಮುಂದೆ ಸ್ವಲ್ಪ ಅವಲಕ್ಕಿಯನ್ನು ಇಡಿ ಅಥವಾ ಮೊಸರನ್ನು, ಇದೆರಡರಲ್ಲಿ ಯಾವ್ದಾರೆ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಕೃಷ್ಣನ ಮುಂದೆ, ಶ್ರೀಕೃಷ್ಣನ ಮುಂದೆ ಫೋಟೋ ಅಥವಾ ಕೆಲವೊಂದು ಮೂರ್ತಿ ಇರುತ್ತೆ ಎಲ್ಲರ ಮನೇಲಿ, ಆ ಮೂರ್ತಿಯ ಮುಂದೆ ಇದೊಂದು ಸ್ವಲ್ಪ ಅವಲಕ್ಕಿಯನ್ನು ಹಾಕಿಡಿ. ಇದರಿಂದ Akshaya thruthiyaವನ್ನು ಆಚರಿಸ್ಬೋದು. ಅವರು ಗೋಲ್ಡ್ ತಂದರು, ಇವ್ರು ಗೋಲ್ಡ್ ತಂದರು ಅನ್ನೋದೆಲ್ಲ ಬಿಟ್ಟು ನಮ್ಮ ಕೈಯಲ್ಲಾಗಿದ್ದನ್ನು ನಾವು ತೊಗೊಂಡು ಬರಬೇಕು ಅಷ್ಟೇ ನಾನು ಹೇಳೋದು. ಯಾರೋ ಏನೋ ತಂದರು ಅಂಥೇಳಿ ನಾವೆಲ್ಲವನ್ನೂ ತರೋದಕ್ಕಾಗಲ್ಲ.
ನಮ್ಮ ಹತ್ರ ಇರೋದರಲ್ಲಿ ನಾವು ಜೀವನವನ್ನು ಮಾಡೋದು ಕಲಿಬೇಕು. ಅಕ್ಷಯ ಪಾತ್ರೆ, ನಮ್ಮ ಅಕ್ಕಿ ಏನು ನಮ್ಮ ಮನೇಲಿ ದವಸ ಧಾನ್ಯಗಳಿರ್ಬೋದು, ಯಾವುದು ಯಾವತ್ತೂ ಕಡಿಮೆ ಆಗಬಾರ್ದು ಅನ್ನೋದೇ ಇದ್ರ ಉದ್ದೇಶ. ಯಾವತ್ತೂ ನಮ್ಮ ಮನೇಲಿ ತುಂಬಿ ತುಳುಕಬೇಕು, ಯಾವ ಅನ್ನದ ಕೊರತೆ ಕೂಡ ನಮಗೆ ಬರಬಾರ್ದು, ನಮಗೆ ಲಕ್ಷ್ಮೀ ಪ್ರಾಪ್ತಿ ಆಗಬೇಕು ಅನ್ನೋದು ಕೂಡ ಉದ್ದೇಶವಾಗಿರುತ್ತೆ. ನಮ್ಗೆ ಹೆಚ್ಚು ಹೆಚ್ಚು ನಾವು ಗೋಲ್ಡ್ ತಂದ ಕೂಡಲೇ ಗೋಲ್ಡು ಡಬಲ್ ಆಗಲ್ಲ, ಏನು ಗೋಲ್ಡ್ ಡಬಲ್ ಆಗುತ್ತಾ ಇಲ್ವಲ್ಲ, ಏನು ನಾವು ತಂದಾಗ ನಮಗೆ ಬಾರ್ಲಿ ಅಂದರೆ ಅದು ಅಕ್ಕಿಗೆ ಸಮಾನವೇ. ಅದನ್ನು ತಂದಾಗ ನಮ್ಮ ಮನೆಯಲ್ಲಿರುವಂತಹ ದವಸ ಧಾನ್ಯಗಳು ಯಾವತ್ತೂ ತುಂಬಿರ್ತವೆ, ನಮಗೆ ಹೊಟ್ಟೆಗೆ ಯಾವತ್ತೂ ಬಡತನ ಬರಲ್ಲ ಅಷ್ಟೇ ಹೇಳ್ಬೋದು. ಗೋಲ್ಡ್ ತಂದ ಕೂಡಲೇ ಏನು ಗೋಲ್ಡ್ ಊಟ ಆಗುತ್ತಾ ಇಲ್ಲ. ಅದಕ್ಕೋಸ್ಕರ ಲಕ್ಷ್ಮಿಯನ್ನು ಮೆಚ್ಚಿಸೋದಕ್ಕೋಸ್ಕರ ಇದನ್ನು ಮಾಡ್ಬೋದು. ತುಳಸಿ ಗಿಡ ಲಕ್ಷ್ಮೀ ಕುಬೇರರಿಗೆ ಇದನ್ನು ಅರ್ಪಣೆ ಮಾಡ್ಬೋದು. ಆದ್ದರಿಂದ ಇದನ್ನೆಷ್ಟನ್ನು Akshaya thruthiya ದಿನ ಯಾವ್ದಾರೇ ತಂದರೂ ಆಗುತ್ತೆ, ಅಷ್ಟು ತರಬೇಕು ಅಂತೇನಿಲ್ಲ, ಯಾವ್ದಾರೇ ತಂದು ಮಾಡ್ಬೋದು. Thank you ಎಲ್ಲರಿಗೂ.